ಹಾಯ್, ಏನು ಮಾಡ್ತಿದ್ದೀರಾ ಎಲ್ಲರೂ? ಹೇಗಿದ್ದೀರಾ? ನಾನೇನು ಮಾಡ್ತಾಯಿದ್ದೀನಿ ಗೊತ್ತಾ? ಹಾಗೆ ಆಚೆ ಬಂದಿದ್ದೀನಿ ವಾಕ್ ಮಾಡೋಣ ಅಂತ. ಎವ್ರಿಡೇ ಬರ್ತಿರ್ತೀನಿ, ಹಾಗೆ ಇವತ್ತು ಬಂದಿದ್ದೀನಿ. ಎಲ್ಲಿಗೆ ಬಂದಿದ್ದೀನಿ ಅಂತ ಅಂದರೆ ಎಲ್ಡರ್ಲಿ ಕೇರ್ ಯೂನಿಟ್ ಅಂತ ಮಾಡಿದ್ದಾರೆ. ಅಂದರೆ ಇಲ್ಲಿ ವಯಸ್ಸಾಗಿರೋರಿಗೋಸ್ಕರ ಇದನ್ನು ಮಾಡಿದ್ದಾರೆ. ಆದರೆ ಅವ್ರಿಗಿಂತ ಹೆಚ್ಚಾಗಿ ಇಲ್ಲಿ ಮಕ್ಕಳೇ ಯಾವಾಗಲೂ ಆಟ ಆಡ್ತಿರ್ತಾರೆ. ನಾನು ಯಾವ ಟೈಮಲ್ಲಿ ಬಂದರೂ ಮಕ್ಕಳು ಇಲ್ಲಿ ಆಟನೇ ಆಡ್ತಿರೋರು. ನಾನು ಏನು ಮಕ್ಕಳು ಇವರು ಸ್ಕೂಲ್ಗೆ ಹೋಗ್ತಾರೋ ಇಲ್ವೋ, ಯಾವಾಗಲೂ ಇಲ್ಲಿ ಆಟನೇ ಆಡ್ತಿರ್ತಾರಲ್ಲ ಅಂತ ಯೋಚನೆ ಮಾಡ್ತಿದ್ದೆ. ಆಮೇಲೆ ನನಗೆ ಗೊತ್ತಾಗಿದ್ದು ಅವ್ರ ಸ್ಕೂಲ್ ಟೈಮಿಂಗ್ಸ್ ಬಂದು ಮಾರ್ನಿಂಗ್ ಎಂಟು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆ ಅಷ್ಟೇ ಅಂತ. ಇನ್ನೇನು ಬೇರೆ ಟೈಮಲ್ಲಿ ಇನ್ನೇನು ಮಾಡ್ತಾರೆ ಆಟ ಆಡದೆ? ಜೊತೆಗೆ ಅವ್ರಿಗೆ ವೀಕ್ಲಿ ಫೈವ್ ಡೇಸ್ ಅಷ್ಟೇ ಸ್ಕೂಲ್ ಇರುತ್ತೆ, ಟೂ ವೀಕ್ ಆಫ್ ಇರುತ್ತೆ, ಫ್ರೈಡೇ ಮತ್ತು ಸ್ಯಾಟರ್ಡೆ. ಹ್ಞೂ ಜೊತೆಗೆ ಇಲ್ಲಿ ಏನಾದರೂ ಆಟೋಮೆಟಿಕಲಿ ಬಿಸಿಲು ಜಾಸ್ತಿ ಆದರೆ, ಚಳಿ ಬಂದರೆ, ಮಳೆ ಬಂದರೆ ಗೌರ್ನಮೆಂಟೇ ಅನೌನ್ಸ್ ಮಾಡಿಬಿಡುತ್ತೆ ಮಕ್ಕಳಿಗೆ ರಜಾನ. ಮತ್ತು ಜೊತೆಗೆ ಇಲ್ಲಿ ಏನಾದರೂ ಫೆಸ್ಟ್ ಫೆಸ್ಟಿವಲ್ ಇದ್ದರೆ, ನ್ಯಾಷನಲ್ ಫೆಸ್ಟ್ ಇದ್ದರೆ, ಸ್ಕೂಲ್ ಮಕ್ಳಿಗಂತೂ ಒನ್ ವೀಕ್ ಅಂತೂ ಇದ್ದೇ ಇರುತ್ತಂತೆ ರಜಾ ಇಲ್ಲಿ. ಜೊತೆಗೆ ಇಲ್ಲಿ ಈ ದೇಶದ ಮಕ್ಕಳು ಹುಟ್ಟಿದಾಗಿಂದ ಹಿಡಿದು ಫುಲ್ ಎಜುಕೇಷನ್ ಕಂಪ್ಲೀಟ್ ಆಗೋವರೆಗೆ ಎಲ್ಲ ಕೇರಿಂಗು, ಅಂದರೆ ಅದು ಅವರು ಬೆಳೆಯ ಬೆಳೆಯೋಕ್ಕೆ ಏನೆಲ್ಲ ಖರ್ಚಾಗುತ್ತೆ, ಮತ್ತು ಅವರ ಸ್ಕೂಲ್ದು, ಅವ್ರದ್ದು ಟ್ರಾನ್ಸ್ಪೋರ್ಟೇಷನ್ದು ಎಲ್ಲನೂ ಸಹ ಗೌರ್ನಮೆಂಟೇ ನೋಡ್ಕೊಳ್ಳುತ್ತೆ. ಎಲ್ಲ ಇವ್ರಿಗೆ ಫ್ರೀ ಇರುತ್ತಂತೆ. ಇವರು ಜೊತೆಗೆ ಬೇರೆ ದೇಶಕ್ಕೆ ಹೋಗಿ ಏನಾದರೂ ಎಜುಕೇಷನ್ ಮಾಡ್ತೀನಿ ಅಂತ ಅಂದರೆ ಎಲ್ಲ ಎಕ್ಸ್ಪೆನ್ಸಸ್ನು ಗೌರ್ನಮೆಂಟೇ ನೋಡ್ಕೊಳ್ಳುತ್ತಂತೆ, ಗೌರ್ನಮೆಂಟೇ ಪೇ ಮಾಡುತ್ತಂತೆ. ಮತ್ತು ನಾವೇನಾದರೂ ಇಲ್ಲಿ ಬಂದು, ಅಂದರೆ ನಾವು ಇಂಡಿಯನ್ಸ್ ಏನಾದರೂ ಬಂದು ಇಲ್ಲಿ ಎಜುಕೇಷನ್ ಮಾಡ್ತೀನಿ ಅಂದರೆ ತುಂಬ ಕಷ್ಟ, ತುಂಬ ಎಕ್ಸ್ಪೆನ್ಸಿವು. ಇಲ್ಲಿ ಯಾವುದೇ ಫ್ರೀ ನಮಗೆ ಸಿಗಲ್ಲ. ನಮಗೆ ಅಂತ ಇಲ್ಲಿ ಪ್ರೈವೇಟ್ ಸ್ಕೂಲ್ ಇರುತ್ತೆ, ಅಲ್ಲಿ ಬಂದರೆ ಫೀಸೆಲ್ಲ ತುಂಬ ಜಾಸ್ತಿ ಇರುತ್ತೆ.
ಓಕೆ, ನನ್ನ ವಿಡಿಯೋ ಇಷ್ಟ ಆಗಿದ್ದರೆ, ಇಲ್ಲ ಫಸ್ಟ್ ಟೈಮ್ ನೀವು ವಿಡಿಯೋ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ, ಕಮೆಂಟ್ ಮಾಡಿ. Okay, bye.